ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕಡಿಮೆ ಸಮಯದಲ್ಲಿ ಯಾವ ರೀತಿ ಸ್ಟಡಿಯನ್ನು ಮಾಡಬೇಕು ಎನ್ನುವಂತಹ ವಿಚಾರದ ಬಗ್ಗೆ ತಿಳ್ಕೊಳ್ಳುವ. ಕಡಿಮೆ ಸಮಯದಲ್ಲಿ ನಾವು ಯಾವ ರೀತಿ ಓದ್ಕೊಂಡು ಹೋಗಬೇಕು ಎನ್ನುವಂಥದ್ದು ಮುಖ್ಯವಾಗಿರ್ತದೆ. ಅಂದರೆ ತುಂಬ ಜನರಲ್ಲಿ ಹಲವು ಪ್ರಶ್ನೆಗಳಿರ್ತದೆ. ಸಮಯ ತುಂಬ ಕಡಿಮೆ ಇದೆ, ಇನ್ನು ನಾನು ಯಾವಾಗ ಓದಬೇಕು ಎನ್ನುವಂಥದ್ದು. ಇದಕ್ಕೆ ಉತ್ತರವಾಗಿ ನೀವೇನು ಮಾಡಬೇಕು, ಇವತ್ತಿನಿಂದಲೇ ಓದಲಿಕ್ಕೆ ಆರಂಭ ಮಾಡಬೇಕು. ಯಾರೆಲ್ಲ ಓದಲಿಕ್ಕೆ ಆರಂಭ ಮಾಡಲಿಲ್ವೋ ಅವರೆಲ್ಲರೂ ಕೂಡ ಇವತ್ತಿನಿಂದಲೇ ಓದಲಿಕ್ಕೆ ಆರಂಭ ಮಾಡಬೇಕು. ಇನ್ನೊಂದು ಪ್ರಶ್ನೆ, ಈ ಪುಸ್ತಕವನ್ನು ಬಿಟ್ಟು ಬೇರೊಂದು ಪುಸ್ತಕ ಅವಶ್ಯಕತೆ ಇದೆ ಅಥವಾ ಇದಕ್ಕೆ ರೆಫರ್ ಮಾಡಲಿಕ್ಕೆ ಇನ್ನೊಂದು ಪುಸ್ತಕ ಬೇಕೇ ಎನ್ನುವಂತಹ ಪ್ರಶ್ನೆ ಕೂಡ ಬರ್ತದೆ. ಅಥವಾ ಇದೇ ಪಾಠದಿಂದ ಓದಿದರೆ ಸಾಕಾ, ಅವರು ಕೊಟ್ಟಿರುವಂತಹ ಪುಸ್ತಕಗಳನ್ನಷ್ಟೇ ಓದಿದರೆ ಸಾಕಾ ಎನ್ನುವಂತಹ ಪ್ರಶ್ನೆ ಕೂಡ ನಿಮ್ಮಲ್ಲಿ ಇರ್ತದೆ. ಖಂಡಿತವಾಗಿಯೂ ಸಾಕು ಸ್ನೇಹಿತರೆ, ಅವರು ಕೊಟ್ಟಿರುವಂತಹ ಪುಸ್ತಕಗಳನ್ನಷ್ಟೇ ನಾವು ಸರಿಯಾಗಿ ಓದ್ಕೊಂಡ್ರೆ ಅಷ್ಟೇ ನಮಗೆ ಸಾಕಾಗ್ತದೆ. ಅದರಲ್ಲಿ ಅವರು ಎಲ್ಲ ರೀತಿಯ ವಿವರಣೆಯನ್ನು ಕೊಟ್ಟಿರ್ತಾರೆ, ಎಲ್ಲ ರೀತಿಯ ಪಾಯಿಂಟ್ಸ್ಗಳನ್ನು ಕೂಡ ಕೊಟ್ಟಿರ್ತಾರೆ. ನಮಗೆ ತುಂಬಾ ಮುಖ್ಯವಾಗಿರುವಂಥದ್ದು ಪಾಯಿಂಟ್ಸ್. ನಮಗೆ ಪಾಯಿಂಟ್ಸ್ ಸಿಕ್ಕಿದರೆ ಸಾಕು, ನಂತರ ಅದನ್ನು ನಾವು ವಿವರಿಸಲಿಕ್ಕೆ, ಅದರ ವಿವರಣೆಯನ್ನು ಮಾಡಲಿಕ್ಕೆ ಅಭ್ಯಾಸವನ್ನು ಮಾಡಬೇಕು. ನಮಗೆ ಒಮ್ಮೆ ವಿವರಣೆ ಮಾಡಲಿಕ್ಕೆ ಅಭ್ಯಾಸ ಆದರೆ ಖಂಡಿತವಾಗಿಯೂ ಯಾವುದೇ ರೀತಿಯ ಕಷ್ಟ ಆಗೋದಿಲ್ಲ. ಪಾಯಿಂಟ್ಸನ್ನು ಮಾತ್ರ ಕಲಿತರೆ ಕೂಡ ಸಾಕಾಗ್ತದೆ. ಕಡಿಮೆ ಸಮಯದಲ್ಲಿ Study ಮಾಡಬೇಕಾದಂತಹ ಒಂದು ಪ್ರಮುಖವಾದ ವಿಧಾನ ಅಂದರೆ, ಈಗ ನಾವು ಒಂದು ವಿಷಯಕ್ಕೆ ಗುರುತನ್ನು ಹಾಕ್ಕೊಳ್ತೇವೆ. ಯಾವುದಾದ್ರೂ ಒಂದು ಉತ್ತರವನ್ನು ತಗೊಳ್ಳುವ ನೋಡಿ, ಪಾಯಿಂಟ್ಸನ್ನು ಇರುವಂತಹದ್ದು ನೋಡ್ಕೊ ನೋಡ್ಕೊಳ್ಳುವ ಯಾವ ರೀತಿ ಇದನ್ನು ಓದಬೇಕು ಅಂತ ನಾನು ನಿಮಗೆ ತಿಳಿಸ್ತೇನೆ. ಇವಾಗ ನೋಡಿ, ಸಾಮಾಜೀಕರಣದ ನಿಯೋಗಿಗಳು ಎನ್ನುವಂತಹ ಪ್ರಶ್ನೆ ಇದೆ. ಸಾಮಾಜೀಕರಣ ಸಾಮಾಜೀಕರಣದ ನಿಯೋಗಿಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ನೀವೇನು ಮಾಡಬೇಕು, ಒಂದು ಪಾಯಿಂಟ್ಸ್ ಬುಕ್ಕಲ್ಲಿ ಅಥವಾ ಒಂದು ಪೇಪರ್ ತಗೊಳ್ಳಿ. ಕಡಿಮೆ ಸಮಯಾವಕಾಶ ಇರುವಂಥದ್ದು, ಕಡಿಮೆ ಸಮಯದಲ್ಲಿ ಓದಬೇಕು. ಹಾಗೆಯೇ ನೀವು ಬೆಳಗಿನ ಜಾವದಲ್ಲಿ ಬೆಳಿಗ್ಗೆ ಕೆಲಸಕ್ಕೆ ಹೋಗ್ತೀರಾ, ರಾತ್ರಿ ಬಂದ ನಂತರ ಓದಬೇಕಷ್ಟೇ ಎನ್ನುವಂಥವರು ಎಲ್ಲರೂ ಕೂಡ ನೀವೇನು ಮಾಡಬೇಕು ಅಂದರೆ, ಈ ಸಾಮಾಜಿಕ ನಿಯೋಗಿಗಳು ಎನ್ನುವಂಥದ್ದನ್ನು ಒಂದು ಪೇಪರ್ ತಗೊಳ್ಳಿ, ಅದರಲ್ಲಿ ಸಾಮಾಜೀಕರಣದ ನಿಯೋಗಿಗಳು ಅಂತ ಹೇಳಿ ಅದರ ಈ ಪಾಯಿಂಟ್ಸನ್ನು ಮಾತ್ರ ಬರೀರಿ. ಕುಟುಂಬ, ಶಾಲೆ, ಸಮವಯಸ್ಕರ ಸಮೂಹ, ಸಮೂಹ ಮಾಧ್ಯಮ, ತಂತ್ರಜ್ಞಾನ ಮತ್ತು ಉದ್ಯೋಗ, ರಾಜ್ಯ, ಇವಿಷ್ಟನ್ನು ಬರೀರಿ. ಆ ಪುಟದಲ್ಲಿ ಮತ್ತೊಂದು ಪ್ರಶ್ನೆಯನ್ನು ಬರೀರಿ, ಅದೇ ರೀತಿ ಪಾಯಿಂಟ್ಸನ್ನು ಮಾತ್ರ ಬರೀರಿ. ಒಂದು ಪುಟದಲ್ಲಿ ಅಂದರೆ ಒಂದು ಪೇಜಲ್ಲಿ ಅಥವಾ ಒಂದು ಪೇಪರಲ್ಲಿ ನಾಲ್ಕರಿಂದ ಐದು ಪ್ರಶ್ನೆಗಳನ್ನು ನಾವು ಆ ರೀತಿ ಬರ್ಕೊಳ್ಬೋದು. ಆ ರೀತಿಯಾಗಿ ಬರೆದು ಬರೀ ಪಾಯಿಂಟ್ಸನ್ನು ಮಾತ್ರ ಬರೀರಿ. ಈ ವಿವರಣೆಯನ್ನು ಸಮಯವಿದ್ದಾಗ ಓದ್ಕೊಳ್ಳಿ. ಆ ಪಾಯಿಂಟ್ಸನ್ನು ನೀವು ಕೆಲಸಕ್ಕೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಓದ್ಕೊಳ್ಬೋದು, ಬಸ್ಸಲ್ಲಿ ಹೋಗುವವರು ಬಸ್ಸಲ್ಲಿ ಕೂತ್ಕೊಂಡು ಓದ್ಕೊಳ್ಬೋದು, ಅಥವಾ ನಿಮ್ಮ ಕೆಲಸದ ಜಾಗದಲ್ಲಿ ನಿಮಗೆ ಫ್ರೀ ಇದೆ ಅಂತಾದರೆ ಆ ಪೇಪರನ್ನು ಕೂಡ ತಗೊಂಡು ಹೋಗಿ ಆ ಪೇಪರಲ್ಲಿರುವಂತಹ ಪಾಯಿಂಟ್ಸನ್ನು ಮಾತ್ರ ಬಾಯ್ಪಾಠ ಆದರೂ ಮಾಡಿ ಕಲಿಯಿರಿ. ಮನೆಗೆ ಬಂದ ನಂತರ ನೀವು ಆ ಪಾಯಿಂಟ್ಸನ್ನು ಕಲ್ತಿರ್ತೀರಲ್ವ, ಈಗ ಸಾಮಾಜೀಕರಣದ ನಿಯೋಗಿಗಳು ಪಾಯಿಂಟ್ಸನ್ನು ಮಾತ್ರ ಕಲಿತು ಆಗಿದೆ ನಿಮಗೀಗ.
ಉದಾಹರಣೆಗೆ ನಾನು ಹೇಳ್ತಾ ಇರುವಂಥದ್ದು ಪಾಯಿಂಟ್ಸ್ ಮಾತ್ರ ಓದಿ ಆಗಿದೆ ಅಂತ ಇಟ್ಕೊಳ್ಳುವ. ಆವಾಗ ನೀವು ಮನೆಗೆ ಬಂದು ಕುಟುಂಬ ಅದರೊಳಗೆ ಏನಿದೆ ವಿಷಯ ಎನ್ನುವಂಥದ್ದನ್ನು ಜಸ್ಟ್ ಓದ್ತಾ ಹೋಗಿ. ಈ ರೀತಿ ಮಾಡಬೇಕಾದ್ರೆ ಒಂದು ಪ್ರಶ್ನೆಗೆ ಸಾಧಾರಣ ಐದು ನಿಮಿಷದಲ್ಲಿ ನಿಮಗೆ ಅದರೊಳಗಿರುವಂಥ ವಿಚಾರಗಳನ್ನೆಲ್ಲ ತಿಳಿಲಿಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ವಿಚಾರ ಗೊತ್ತಾಯಿತು ಅಂತ ಆದರೆ ನಿಮಗೆ ಅದರ ವಿವರಣೆಯನ್ನು ಬರಿತಾ ಹೋಗ್ಬೋದು. ಈ ರೀತಿಯಾಗಿ ಮಾಡ್ಕೊಳ್ಳಿ. ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ, ಪಾಯಿಂಟ್ಸ್ ಪೇಪರನ್ನು ಅಥವಾ ಪೇಪರಲ್ಲಿ ಬರೀರಿ, ಅಥವಾ ಪುಸ್ತಕದಲ್ಲಿದ್ದರೆ ಒಳ್ಳೆಯದು. ಯಾಕಂದರೆ ಪೇಪರೆಲ್ಲ ಕೆಲವೊಮ್ಮೆ ಮಿಸ್ ಆಗ್ತದೆ, ಎಲ್ಲಿ ಇಟ್ಟಿದ್ದೀರಿ ಅಂತ ನೆನಪಿರುವುದಿಲ್ಲ, ಅದೆಲ್ಲ ಆಗ್ತದಲ್ವ. ಅದಕ್ಕೋಸ್ಕರ ನೀವೊಂದು ಪಾಯಿಂಟ್ಸ್ ಬುಕ್ ಅಂತ ಮಾಡ್ಕೊಳ್ಳಿ. ಆ ಪಾಯಿಂಟ್ಸ್ ಬುಕ್ಕಲ್ಲಿ ಆ ಪಾಯಿಂಟ್ಸನ್ನಷ್ಟೇ ಬರಿತಾ ಹೋಗಿ. ಎಲ್ಲ ಪೇ ಮೊದಲಿಗೆ ನೀವು ಮಾಡಬೇಕಾದನ್ನು ನಾನು ಅವತ್ತೇ ಹೇಳಿದ್ದೇನೆ, ಗುರುತನ್ನು ಹಾಕ್ಕೊಳ್ಬೇಕು. ಯಾವುದು ತುಂಬಾ ಇಂಪಾರ್ಟೆಂಟ್ ಅಂತ ಇದೆಯಲ್ಲ ಅದನ್ನು ಗುರುತನ್ನು ಹಾಕ್ಕೊಳ್ಬೇಕು. ಅದಾದ ನಂತರ ನೋಡಿ, ಸಾಂಸ್ಕೃತಿಕ ಗುಣಲಕ್ಷಣಗಳು ಅಂತ ಫಸ್ಟಿಗೆ ಬರೀರಿ, ಅದರ ಪಾಯಿಂಟ್ಸ್ ಇದೆ, ಆ ಪಾಯಿಂಟ್ಸನ್ನು ಮಾತ್ರ ಬರೀರಿ. ಅದಾದ ನಂತರ ಸಾಮಾಜೀಕರಣ ಇದೆ, ಅದರ ಪ್ರಕಾರಗಳು, ಆ ಪಾಯಿಂಟ್ಸ್ ಮಾತ್ರ ಬರೀರಿ. ಸಾಮಾಜೀಕರಣದ ಸಿದ್ಧಾಂತಗಳು, ಆ ಪಾಯಿಂಟ್ಸ್ ಮಾತ್ರ ಬರೀರಿ. ಆ ರೀತಿಯಾಗಿ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರೀ ಪಾಯಿಂಟ್ಸ್ಗಳನ್ನು ಮಾತ್ರ ಬರಿತಾ ಹೋಗಿ. ಆ ಪಾಯಿಂಟ್ಸ್ಗಳನ್ನು ನಿಮಗೆ ಫ್ರೀ ಇದ್ದಾಗ, ಫ್ರೀ ಟೈಮಲ್ಲಿ ಆ ಪಾಯಿಂಟ್ಸನ್ನು ಬಾಯಿ ಪಾಠ ಬಾಯಿ ಪಾಠ ಆದರೂ ಕೂಡ ಮಾಡ್ಕೊಳ್ಳಿ, ಅಥವಾ ಅರ್ಥ ಮಾಡಿಕೊಂಡಾದರೂ ಓದ್ಕೊಳ್ಳಿ. ನೀವು ಯಾವ ರೀತಿ ಓದುವ ಕ್ರಮ ಅಂತ ನೀವು ನಿಮಗೆ ಗೊತ್ತಿರ್ತದಲ್ವ, ನೀವು ಓದುವ ರೀತಿಯಲ್ಲಿ ಆ ಪಾಯಿಂಟ್ಸನ್ನು ಸರಿಯಾಗಿ ಕಲಿತು ಇಡಿ. ಇಷ್ಟು ಮಾಡಿದರೆ ನಿಮ್ಮ ಅರ್ಧದಷ್ಟು ಕೆಲಸ ಮುಗ್ದ ಹಾಗೆ, ನಿಮ್ಮ ಅರ್ಧದಷ್ಟು ಓದು ಮುಗ್ದ ಹಾಗೆ. ಕಡಿಮೆ ಸಮಯದಲ್ಲಿ ಓದಿ ಮುಗಿಸಬೇಕು ಅಂತಾದರೆ ಈ ರೀತಿಯ ಒಂದು ಒಂದು ಪಾಯಿಂಟ್ಸನ್ನು ಮಾಡಿ ಓದಬೇಕು. ಕಡಿಮೆ ಸಮಯದಲ್ಲಿ ಓದು ಮುಗಿಸಬೇಕು ಅಂತಾದರೆ ಈ ರೀತಿಯ ಒಂದು ಟಿಪ್ಸ್ ನಿಮಗೆ ಸಿಕ್ಕಿದರೆ, ಈ ರೀತಿಯ ಒಂದು ಕ್ರಮವನ್ನು ನೀವು ಅನುಸರಿಸಿದರೆ ಖಂಡಿತವಾಗಿಯೂ ನಿಮಗೆ ಆದಷ್ಟು ಬೇಗ ಓದಿ ಮುಗಿಸಲಿಕ್ಕೆ ಸಾಧ್ಯ ಆಗ್ತದೆ. ನೀವು ಅರ್ಧದಷ್ಟು ಕೆಲಸ ಆಯ್ತು, ಈಗ ಪಾಯಿಂಟ್ಸ್ ಎಲ್ಲ ಕಲ್ತಾಯಿತು ಅಲ್ವಾ. ಆ ಪಾಯಿಂಟ್ಸ್ನ ವಿವರಣೆಯನ್ನು ಮನೆಗೆ ಬಂದಾಗ ಸ್ವಲ್ಪ ಸಮಯದ ಕಾಲ ಆ ಮನೆ ಆ ಪಾಯಿಂಟ್ಸ್ನ ವಿವರಣೆಯನ್ನು ಮನೆಯಲ್ಲಿ ಓದ್ಕೊಳ್ಳಿ. ಆವಾಗ ಈ ಇಡೀ ಪುಸ್ತಕವನ್ನು ಕವರ್ ಮಾಡಿದಾಗೆ ಆಗ್ತದೆ. ಈ ಇಡೀ ಪುಸ್ತಕ ಕೂಡ ನೀವು ಎಲ್ಲವನ್ನು ಕೂಡ ಓದಿದ ಹಾಗೆ ಆಗ್ತದೆ, ಎಲ್ಲವನ್ನು ಕವರ್ ಮಾಡಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಇಲ್ಲ ನಾನು ಪಾಯಿಂಟ್ಸ್ ಬುಕ್ ಮಾಡೋದಿಲ್ಲ ಅಥವಾ ನಾನು ಪಾಯಿಂಟ್ಸನ್ನು ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದರೆ ನೀವು ಈ ಟೆಕ್ಸ್ಟ್ ಬುಕ್ಕನ್ನೇ ಹಿಡ್ಕೊಂಡು ಹೋಗಬೇಕು, ಈ ಟೆಕ್ಸ್ಟ್ ಬುಕ್ಕಲ್ಲೇ ಓದ್ತಾ ಹೋಗಬೇಕು. ತುಂಬಾ ಮುಖ್ಯವಾಗಿರುವಂಥದ್ದನ್ನು ಸ್ಕಿಪ್ ಮಾಡಬೇಡಿ. ಈ ರೀತಿಯಾಗಿ ಗುರುತು ಹಾಕ್ಕೊಂಡು ಓದ್ಕೊಳ್ಳಿ. ರೆಫರ್ ಮಾಡಲಿಕ್ಕೆ ಇನ್ನೊಂದು ಪುಸ್ತಕ ಬೇಕಾ, ಇದಕ್ಕಿಂತ ಹೆಚ್ಚಿನ ಪುಸ್ತಕ ಬೇಕಾ ಅಂತ ಹೇಳುವುದಕ್ಕೆ ಬೇಡ, ಖಂಡಿತವಾಗಿಯೂ ಅಗತ್ಯ ಇಲ್ಲ. ಆದರೆ ಒಂದು ವೇಳೆ ನಿಮ್ಮ ಮನಸ್ಸಿಗೆ ಇಲ್ಲ ನನಗೆ ಇನ್ನಷ್ಟು ಓದ್ಕೊಳ್ಬೇಕು, ಇನ್ನಷ್ಟು ಅದರ ವಿವರಣೆಯನ್ನು ತಿಳ್ಕೊಳ್ಬೇಕು ಅಂತ ನಿಮ್ಮ ಮನಸ್ಸಿಗೆ ಅನಿಸಿದರೆ ನೀವು ಬೇರೆ ಪುಸ್ತಕವನ್ನು ಕೂಡ ತಂದು ಓದ್ಕೊಳ್ಬೋದು, ನಾನು ಬೇಡ ಅಂತ ಹೇಳೋದಿಲ್ಲ. ಆದರೆ ಕಾ ಸಮಯಾವಕಾಶ ಇಲ್ಲ ಅಂತಂದಾಗ ಈ ಪುಸ್ತಕದಲ್ಲಿರುವುದನ್ನೇ ಓದಿದರೆ ಸಾಕು. ಇದನ್ನೇ ಓದಿ ಓದಿ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಪಾಸಾಗಲಿಕ್ಕೆ ಸಾಧ್ಯ.
ಮೊದಲಿಗೆ ಪಾಯಿಂಟ್ಸನ್ನು ಮಾಡ್ತಾ ಮಾಡ್ತಾ ಬರಿ ಬರೀರಿ. ಆ ಪಾಯಿಂಟ್ಸನ್ನಷ್ಟೇ ಆದರೂ ಕೂಡ ಓದಿ. ಅಷ್ಟು ಓದಿದರೆ ಸಂಪೂರ್ಣವಾಗಿ ಎಲ್ಲ ಕೂಡ ಮುಗ್ದ ಹಾಗೆ ಆಗ್ತದೆ. ನಂತರ ನಮಗೆ ಬೇಕಾಗುವಂಥದ್ದು ಆ ಪಾಯಿಂಟ್ಸಿನ ವಿವರಣೆ. ಆ ಪಾಯಿಂಟ್ಸಿನ ವಿವರಣೆ ನಿಮಗೆ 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 ಸ್ವಂತವಾಗಿ ಬರೀಲಿಕ್ಕೆ ಸಾಧ್ಯ ಅಂತ ಆದರೆ ಅದನ್ನು ಕೂಡ ಓದಬೇಕಾಗುವಂಥ ಅವಶ್ಯಕತೆ ಇಲ್ಲ. ಆದರೆ ನನಗೆ ಆ ರೀತಿ ಸ್ವಂತವಾಗಿ ಬರೀಲಿಕ್ಕೆ ಆಗೋದಿಲ್ಲ ಅಂತ ಅಂಥವರು ಅದರ ವಿವರಣೆಯನ್ನು ಸರಿಯಾಗಿ ನೋಡ್ಕೊಂಡು ಹೋಗಿ. ಕಲಿಬೇಕು ಅಂತ ಇಲ್ಲ, ಜಸ್ಟ್ ಆ ಪಾಯಿಂಟ್ಸನ್ನು ನೋಡಿ ಅದರ ವಿವರಣೆಯನ್ನು ನೋಡ್ತಾ. ಈಗ ಪಾಯಿಂಟ್ಸ್ ಏನಿದೆ, ಈಗ ಸಮುದಾಯ, ಸಮುದಾಯದ ಲಕ್ಷಣಗಳು, ಪ್ರಾದೇಶಿಕತೆ, ಸಾದೃಶ್ಯ, ನಿರ್ದಿಷ್ಟ ಹೆಸರು, ಸಮುದಾಯದ ಪ್ರಜ್ಞೆ, ಆ ಪಾಯಿಂಟ್ಸನ್ನು ಬರೀರಿ. ಇನ್ನು ಕೆಲವು ನಿಮಗೆ ಪ್ರಶ್ನೆಗಳು ಬರ್ಬೋದು. ಪಾಯಿಂಟ್ಸ್ಗಳು ಇಲ್ಲದಂತಹ ಪ್ರಶ್ನೆಗೆ ಯಾವ ರೀತಿ ಬರೆಯುವಂಥದ್ದು? ಪಾಯಿಂಟ್ಸ್ಗಳು ಇಲ್ಲದಂತಹ ಪ್ರಶ್ನೆಯಲ್ಲಿ ನೀವು ಒಮ್ಮೆ ಓದ್ತಾ ಹೋಗಿ ಅದರಲ್ಲಿ ಅಂಡರ್ಲೈನನ್ನು ಮಾಡಿಕೊಳ್ಬೇಕು. ತುಂಬಾ ಮುಖ್ಯವಾಗಿರೋ ವಿಚಾರ ಏನಿದೆ ಎನ್ನುವಂಥದ್ದನ್ನು ಅಂಡರ್ ಮಾಡಿ ಅಂಡರ್ಲೈನ್ ಮಾಡಿಕೊಂಡು ನೀವೇ ಪಾಯಿಂಟ್ಸನ್ನು ಮಾಡಿಕೊಳ್ಬೇಕು. ನಾವೇ ಪಾಯಿಂಟ್ಸನ್ನು ಮಾಡಿಕೊಂಡು ಪಾಯಿಂಟ್ಸನ್ನು ಬರೆದ್ರೆ ಆಯಿತು. ಪ್ರತಿಯೊಂದಕ್ಕೂ ಕೂಡ ಪಾಯಿಂಟ್ಸನ್ನು ಮಾಡಿ ಬರೆಯಿರಿ. ಇದು ತುಂಬಾ ಸಹಾಯ ಆಗ್ತದೆ. ಧನ್ಯವಾದಗಳು ಸ್ನೇಹಿತರೆ.